Hello, good morning ಎಲ್ಲರಿಗೂ. Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ದೇವರು ಎಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ದಿನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಏನು ಸ್ಪೆಷಲಪ್ಪ ಅಂತಂದ್ರೆ, ಇವತ್ತು ಎಲ್ಲರಿಗೂ ಗೊತ್ತಿರ್ಬೋದು ಸಂಕ್ರಾಂತಿ ಹಬ್ಬ. ಎಲ್ಲ ಹೆಣ್ಮಕ್ಳಿಗೆ ಕೂಡ ಒಂಥರ ಖುಷಿ ಹಬ್ಬ ಅಂತಂದ್ರೆ ಒಂಥರ ತಲೆ ಸ್ನಾನ ಮಾಡೋದಾಗಿರ್ಬೋದು, MORNING ಎದ್ದು ಪೂಜೆ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ನಮ್ಗೆ ತುಂಬಾ ಒಂಥರ ಖುಷಿ. ಆದರೆ ಕೆಲಸ ಮಾಡೋಕೆ ಬೇಜಾರು ಆದರೂ ಕೂಡ ಹಬ್ಬ ಅಂದ ತಕ್ಷಣ ಒಂಥರ ಏನಾದರೂ ಹೆಣ್ಮಕ್ಳಿಗೆ ಒಂಥರ ಖುಷಿ ಇರ್ತೈತ್ರಿ. ನೋಡಿರಿ, ನಾ ಇವಾಗ ತಾನೇ ತಲೆ ಸ್ನಾನ ಮಾಡಿ ಬಂದೆ. ಇವಾಗ ಚೆನ್ನಾಗಿ ಕೂದಲನ್ನು ಒರೆಸ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಾವು ಹಾಗೇ ಬಿಟ್ಕೊಂಡ್ವಿ ಅಂತಂದ್ರೆ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು ಜಾಸ್ತಿ ಆಗ್ತದೆ, ಮತ್ತು ನೆಗಡಿ ಕೂಡ ಆಗಿರ್ಬೋದು. ಸೊ ನಾವು ಚೆನ್ನಾಗಿ ಡ್ರೈ ಮಾಡ್ಕೊಂಡು ಆನಂತರ ಕೂದಲನ್ನು ಕಟ್ಕೋಬೇಕ್ರಿ. ಆನಂತರ ನಾನು ಸ್ವಲ್ಪ ಧ್ಯಾನವನ್ನು ಮಾಡ್ತೀನಿ. ಧ್ಯಾನ ಮಾಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಮೈಂಡ್ ತುಂಬ ಕಾಮ್ ಆಗಿರ್ತೈತಿ. ಎದ್ದ ತಕ್ಷಣ ಮೇನ್ ಬೇಕಾಗಿರೋದು ನಮ್ಮ ಮೈಂಡ್ ಫ್ರೀ ಆಗಿರೋದು ಮತ್ತು ಕಾಮ್ ಆಗಿರೋದು. ಎಷ್ಟಾಗ್ತೈತಿ ನಿಮ್ಗೆ ಅಷ್ಟು ಆಸನಗಳನ್ನು ಕೂಡ ಮಾಡಿರಿ. ನಾನು ಇದ್ರದ್ದು ವಿಡಿಯೋ ನೆಕ್ಸ್ಟ್ ಇನ್ನೊಂದು ಸಪ್ರೇಟಾಗಿ ಮಾಡಿ ನಿಮ್ಗೆ ತೋರಿಸ್ತೇನೆ. ನಾನು ಇವಾಗಲೇ ಕಂಟಿನ್ಯೂ ಮಾಡಿರ್ತೇನೆ. ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ನಾನು ಇವಾಗೇ MORNING ಎದ್ದ ತಕ್ಷಣ ಸ್ನಾನ ಆದ ಕೂಡಲೇ ಮಾಡಿ ಮುಗಿಸ್ಕೊಂಡು ಬಿಡ್ತೇನೆ. ಆನಂತರ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ MORNINGಏ ಕಂಪ್ಲೀಟಾಗಿ ಮಾಡ್ಕೋಬೇಕು. ಆನಂತರ ನಾ ಯಾವುದೇ ಥರದ ಮೇಕಪ್ಪನ್ನು ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಒಂದು ಮಾಯ್ಶ್ಚರೈಸರನ್ನು ಹಚ್ಕೊಳ್ತೀನಿ. ನಿಮ್ಮ ಕಡೆ ಯಾವುದೇ ಇರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಫೇಸ್ ಯಾವುದಾದ್ರೂ ನೀವು ಕ್ರೀಮ್ ಯೂಸ್ ಮಾಡ್ತಿರ್ಬೋದು, ಪ್ರೈಮರ್ ಆಗಿರ್ಬೋದು, ಬ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ. ಯಾವುದೇ ಥರದ ಮೇಕಪ್ ಪ್ರಾಡಕ್ಟ್ಸನ್ನು ಎದ್ದ ತಕ್ಷಣ ಯಾರೂ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತೆ ಆವಾಗೇ ಸ್ನಾನ ಮಾಡಿ ಬಂದಿದ್ದಕ್ಕೆ. ಆನಂತರ ನಾವು ಡೈಲಿ ಹೆಣ್ಮಕ್ಳದ್ದು ಎದ್ದ ತಕ್ಷಣ ಏನಪ್ಪ ಅಂತಂದ್ರೆ ಕೆಲಸ ಮನೆಯೆಲ್ಲ ಗುಡ್ಸೋದು. ನಾನು ತ ನಾನು ಅದೇ ಥರ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಇವಾಗ ಫಸ್ಟ್ ಅಡುಗೆ ಮನೇನ ಕಸ ಹೊಡ್ಕೊಳತ್ತೀನಿ. ನಾನು ಫಸ್ಟ್ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡೋಳ್ದ್ರಿ. ಯಾಕಂತಂದ್ರೆ MORNING ಎದ್ದ ತಕ್ಷಣ ನಾವು ಚಹಾ ಮಾಡ್ಕೊಳ್ತೀವಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಚಾಗೆ ಇಟ್ಕೊಂಡ್ವಿ ಅಂತಂದ್ರೆ ಒಂದು ಒಳ್ಳೇದು ಅನಿಸ್ತೈತಿ ನನಗೆ. ಸೊ ಫಸ್ಟ್ ನಾನು ಅಡುಗೆ ಮನೆ ಎಲ್ಲ ಕಸ ಗುಡಿಸ್ಕೊಳ್ತೇನೆ ರೀ. ಆನಂತರ ಅಷ್ಟು ಅನ್ನೋತ್ಲೆ ನೋಡಿರಿ ನನ್ನ ಮಗಳು ಎದ್ದಿದ್ಲು. ಅವಳು ಎತ್ಕೋ ಅಂಥೇಳಿ ಸ್ಟಾರ್ಟ್ ಮಾಡಿದ್ಲು. ಹಿಂಗೆ ರೀ ಮಕ್ಳು ಆದ ತಕ್ಷಣ ಒಂದು ಐದು ನಿಮಿಷ ಆಗೋ ಕೆಲಸ ಹತ್ತು ನಿಮಿಷ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ. ನಾನು ಮಾಲ್ಟಿಗೆ ಇಟ್ಕೊಂಡಿದ್ದೆ ಆವಾಗಲೇ, ಅದಕ್ಕೆ ಇವಾಗ ಮಾಲ್ಟ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಚೆನ್ನಾಗಿ ಕುದಿಬೇಕ್ರಿ, ಎಷ್ಟು ಕುದಿತೈತಿ ಅಷ್ಟು ಚಲೋ ಅನಿಸ್ತೈತಿ. ಆನಂತರ ಒಂದು ಎರಡು ಸ್ಪೂನಷ್ಟು ಪೌಡ್ರನ್ನ ನಾನು ಆ್ಯಡ್ ಮಾಡ್ಕೊಳ್ತೇನೆ ರೀ. ಆವಾಗಲೇ ಹೇಳಿರಲಿಲ್ಲ, ಅದಕ್ಕೆ ನಾನು ನಿಮ್ಗೆ ಗೊತ್ತಾಗಲಿ ಅಂತ ಮತ್ತೆ ವಾಪಸ್ ತೋರ್ಸಾಕತ್ತೀನಿ. ಒಂದು ಎರಡು ಸ್ಪೂನಷ್ಟು ನಾನು ಪೌಡ್ರನ್ನ ತೊಗೊಂಡೇನಿ. ಅದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ಪೌಡ್ರ್ ಡೈರೆಕ್ಟಾಗಿ ಹಾಕಿದ್ವಿ ಅಂದ್ರೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಆದ ಕಾರಣ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ ರೀ. ಫಸ್ಟ್ ಒಂದು ಬೌಲೊಳಗೆ ಎಷ್ಟು ಒಂದು ಎರಡು ಸ್ಪೂನಿಗೆ ಒಂದು ಸ್ವಲ್ಪ ಭಾಳ ನೀರು ಹಾಕಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆನಂತರ ನೀವು ಮಾಡಿಕೊಡ್ರಿ. ಆನಂತರ MORNING ಎಲ್ಲ ಕಸ ಗುಡ್ಸಿದ್ದಾಯ್ತು ರೀ. ಎಲ್ಲ ವಿಡಿಯೋ ಕಸ ಗುಡ್ಸೋದು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮನೆ ದೊಡ್ಡದಿರೋ ಕಾರಣ ಒಂದು ಹಾಫ್ ಆ್ಯನ್ ಅವರ್ ಅದಕ್ಕೆ ಹೋಗ್ಬಿಡ್ತೈತಿ ನಂದು.
ಸೊ ಇವಾಗ ಬಾಗ್ಲ ಹೊಚ್ಚಲನ್ನು ತೊಳ್ಯಾಕತ್ತೀನಿ. ತೊಳೆದು ಇವಾಗ ಈ ಬತ್ತಿ ಕುಂಕುಮವನ್ನು ಹಚ್ತೇನೆ. ಇದೇ ತಕ್ಷಣ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಯಾರೂ ತಪ್ಪಿಸೋದಿಲ್ಲ ರೀ ಇದನ್ನು ಮಾಡೋದು. ನಮ್ಗೆ ಇದ್ರ ಮೇಲೆ ಒಂದು ಏನೋ ಒಂದು ಹೋಪ್ ರೀ. ಇದನ್ನು ಮಾಡಿದ್ವಿ ಅಂದ್ರೆ ನಮಗೆಲ್ಲ ಕಂಪ್ಲೀಟ್ ಆದಂಗೆ ಅನಿಸ್ತೈತಿ, ಇದಿಲ್ಲ ಅಂದ್ರೆ ಕಂಪ್ಲೀಟ್ ಆದಂಗೆ ಅನಿಸೋದಿಲ್ಲ. ಸೊ ನಾನು ಇವಾಗ ಇದನ್ನು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ನನ್ನ ಮಗಳು ನೋಡಿರಿ, ನಾನು ಹಚ್ಚಿದಂಗೆ ಅವಳು ಒರ್ಸಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವು ಮಕ್ಕಳಿಗೆ ನಾವು ಎಷ್ಟೇ ಹೇಳಿದರೂ ಅವ್ರು ತಿಳ್ಕೊಳ್ಳೋ ಅಷ್ಟು ಪೇಷನ್ಸ್ ಒಳಗೆ ಇರೋದಿಲ್ಲ. ಅವ್ರು ಮಾಡಿದ್ದ ಅವ್ರಿಗೆ ಚಂದ. ನಾವೇನಾದರೂ ಬೇಡ ಅನ್ನೋಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಅವ್ರು ವಾಪಸ್ ನಾವು ಏನು ಬೇಡ ಅಂದಿರ್ತೇವೆ ಅದನ್ನೇ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿರಿ, ನಾ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ, ಅವಳು ನೋಡ್ತಾ ನಿಂತಿರ್ತಾಳೆ. ಮಕ್ಕಳು ನಾವು ಏನು ಮಾಡ್ತೇವೆ ಅದನ್ನು ಅಬ್ಸರ್ವ್ ಮಾಡ್ತಾರಂತ ಅದು ಸುಳ್ಳಲ್ರಿ. ನಾವು ಏನು ಮಾಡ್ತಿರ್ತೇವೆ ಅವರು ಅದನ್ನ ಮಾಡ್ತಾರೆ. ಸೊ ನಾವು ಮಕ್ಕಳ ಮುಂದೆ ಯಾವ ಥರ ನಡ್ಕೋಬೇಕು ಅನ್ನೋದು ನಾವು ಚೆನ್ನಾಗಿ ನೆನಪಿಟ್ಕೋಬೇಕು. ಮೊದಲು ನಾವು ಯಾವ ಥರ ನಮ್ಮ ನಡವಳಿಕೆ ಇರ್ತೈತಿ, ನಾವು ಯಾವ ಥರ ಏನೆಲ್ಲ ಕೆಲಸ ಮಾಡ್ತಿರ್ತೀವಿ ಅದನ್ನು ಅವ್ರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋತಿರ್ತಾರೆ. ಸೊ ನೀವು ಕೂಡ ಚೆನ್ನ ಮಕ್ಕಳಿರುವಾಗ ಚೆನ್ನಾಗಿ ನಡ್ಕೊಳ್ರಿ. ಮತ್ತು ಇವಾಗ ನಾನು ಅಂಗ್ಳಕ್ಕೆ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ ರೀ. ನಾನು ಅಷ್ಟೇ ಒಂದು ಚಿಕ್ಕದಾಗೆ ಹಾಕ್ತೇನೆ ರೀ, ಅತಿ ದೊಡ್ಡದೇನು ಹಾಕೋದಿಲ್ಲ. ಯಾಕಂದ್ರೆ ಮಕ್ಳು ಇರೋದ್ರಿಂದ ಆಟ ಆಡಕ್ಕೆ ಹೋಗ್ತಿರ್ತಾವೆ, ತುಳ್ದಾಡಿ ಕೆಡಿಸಿ ಬಿಡ್ತಾವೆ. ಅದಕ್ಕೆ ನಾನು ಅಷ್ಟೊಂದು ಏನು ದೊಡ್ಡದು ಹಾಕೋದಿಲ್ಲ ರೀ. ಬಂದ್ಲು ನೋಡಿರಿ ನನ್ನ ಮಗಳು, ಇಲ್ಲಿ ಕೂಡ ಎಂಟ್ರಿ ಆದ್ಲು. ಅವಳು ರಂಗೋಲಿ ಹಾಕ್ತೇನೆ ಅಂತಿರ್ತಾಳೆ. ಅವ್ರಿಗೆ ನಾವು ಬೇಡ ಅಂತಂದ್ವಿ ಅಂದ್ರೆ ಅದಕ್ಕೆ ಇನ್ನೊಂದು ಡಬಲ್ ಹಠ ಮಾಡ್ತಾರೆ. ಸುಮ್ಮ ಹ್ಞೂ ಅಂತಂದು ಅವ್ರು ಏನಂತಾರೆ ಅದನ್ನು ಮಾಡಕ್ಕೆ ಬಿಟ್ವಿ ಅಂತಂದ್ರೆ ಅವರಿಗೆ ಸಮಾಧಾನ ಆಗುವಷ್ಟ್ರಲ್ಲಿ ಬಿಟ್ಬಿಡ್ತಾರೆ. ನೋಡಿರಿ, ಅವ್ರಿಗೂ ಕಲ್ಕೊಂಡಂಗೂ ಆಗ್ತೈತಿ. ನಾವು ಬಿಟ್ವಿ ಅಂತಂದ್ರೆ ಅದ್ರಾಗ ಸ್ವಲ್ಪ ಅವ್ರು ಚೆನ್ನಾಗಿ ಇಂಪ್ರೂವ್ ಆಗ್ತಿರ್ತಾರೆ. ನಾವು ಅದು ಬೇಡ ಬೇಡ ಅಂತಂದ ತಕ್ಷಣ ಅವ್ರು ಅದನ್ನು ಕೆಡ್ಸೋದಾಗಿರ್ಬೋದು, ಇನ್ನೊಂದು ಥರ ಏನಾದರೂ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ಸುಮ್ಮ ಆಗಿಬಿಡ್ತೇನೆ ರೀ. ನೋಡಿರಿ ಆಯ್ತು, ಅಷ್ಟೊಂದು ಏನು ಭಾಳ ನೀಟಾಗಿ ಏನು ಹಾಕಲ್ಲ, ಅಷ್ಟು ಬೇಗ ಬೇಗ ಹಾಕೋದು ಕಾರಣ ಅಷ್ಟೊಂದು ದೊಡ್ಡದು ಹಾಕಿಲ್ಲ, ಅಷ್ಟೇ ಸಿಂಪಲ್ಲಾಗಿ ಹಾಕಿದೆ. ಆನಂತರ ದೇವ್ರ ಪೂಜೆ ಮಾಡಲಿಕ್ಕೆ ಬಂದೆ ರೀ. ದೇವ್ರ ಪೂಜೆ ಮಾಡಿದೆ ಕಂಪ್ಲೀಟಾಗಿ. ದೇವ್ರ ಪೂಜೆ ಆದ ನಂತರ ನೋಡಿರಿ, ಇವಾಗೇನು ಫಸ್ಟ್ ಪೂಜೆ ಆದ ತಕ್ಷಣ ಅಡ್ಗೆಗೆ ಕೆಲಸ ಸ್ಟಾರ್ಟ್ ಮಾಡ್ತೇವೆ ರೀ. ಇಬ್ರು ಇರೋ ಕಾರಣ ಅಡ್ಗೆ ಏನು ಬಳೊತ್ತಾಗೋದಿಲ್ಲ, ಬಡ ಬಡ ಇಬ್ಬರು ಒಂದೊಂದು ಮಾಡ್ಕೊಂಡು ಬಿಡ್ತೇವೆ ರೀ. ಇವಾಗ ಆಕೆ ಎಲ್ಲ ಪಲ್ಯಗೆಲ್ಲ ಹೆಚ್ಚಿಟ್ಕೊಂಡಿದ್ಲು ರೀ ಅಕ್ಕ. ಆನಂತರ ಪಲ್ಯ ಕೂಡ ಮಾಡಿದ್ಲ. ನಾ ಪೂಜೆಯಿಂದ ಬಂದ ತಕ್ಷಣ ನಿಮ್ಗೆ ಹಂಗೆ ವಿಡಿಯೋಕ್ಕೆ ಪಲ್ಯ ಮಾಡಿದ ಒಗ್ಗರಣೆ ಅಷ್ಟು ತೋರಿಸ್ದೆ. ಆನಂತರ ನಾ ಪಲಾವ್ ಒಗ್ಗರಣೆ ಹಾಕೋದಿತ್ತು ರೀ. ಸೊ ಪಲಾವ್ ಮಾಡ್ಕೊಳಕತ್ತಿದ್ವಿ. ಇವಾಗ ನೋಡಿರಿ, ಪಲಾವ್ಗೆಲ್ಲ ಹೆಚ್ಚಿಟ್ಟಿದ್ದಾಳೆ. ಸುಮ್ಮ ಒಗ್ಗರಣೆ ಹಾಕಿದೆ ನಾನು ಅಷ್ಟೆ. ಎಲ್ಲ ಪಲಾವ್ಗೆ ಗಜ್ಜರಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಬಟಾಣಿ ಆಗಿರ್ಬೋದು, ಎಲ್ಲ ಏನೇನು ಇರತ್ತಲ್ರಿ ನಿಮ್ಮ ಹತ್ರ ಎಲ್ಲ ಕ ವೆಜಿಟೇಬಲ್ಸನ್ನು ಹಾಕ್ರಿ. ಯಾಕಂತಂದ್ರೆ ಮಕ್ಕಳಿಗೆ ಅದ್ರಾಗ ಪ್ರೋಟೀನ್ ಸಿಗ್ತೈತಿ. ಮಕ್ಳು ಸಪ್ರೇಟಾಗಿ ನಮ್ಗೆ ಸೌತೆಕಾಯಿ ತಿನ್ನಂದ್ರೆ ತಿನ್ನೋದಿಲ್ಲ, ಇವಾಗಿನ ಗಜ್ಜರಿ ತಿನ್ನಂದ್ರೂ ತಿನ್ನೋದಿಲ್ಲ. ಸೊ ನಾವು ಎಲ್ಲ ಚೆನ್ನಾಗಿ ಕಟ್ ಮಾಡಿ ಅದ್ರೊಳಗೆ ಮಿಕ್ಸ್ ಮಾಡಿ ಮಾಡೋದ್ರಿಂದ ಅವು ರೈಸ್ ನಾವು ಯಾವಾಗ ತಿನ್ನಿಸ್ತಿರ್ತೇವಲ್ಲ ಅವಾಗ ಅದ್ರ ಜೋಡಿ ತಿಂದುಬಿಡ್ತಾವೆ. ಅವ್ರಿಗೊಂದು ಒಳ್ಳೆ ಪ್ರೋಟೀನ್ ಕೂಡ ಸಿಕ್ಕಂಗೆ ಆಗ್ತೈತಿ. ಸೊ ನಾನು ನಿಮಗೆ ಹೇಳೋದಷ್ಟೇ, ಮಕ್ಕಳಿಗೆ ಏನೋ ದಾಲ್ ಆಗಿರ್ಬೋದು, ಈ ಥರ ವೆಜಿಟೇಬಲ್ಸ್ ಇರೋದನ್ನು ಜಾಸ್ತಿ ನಾವು ತಿನ್ನಲಿಕ್ಕೆ ಕೊಡ್ಬೇಕು. ಇವಾಗಿಂದ ಜಂಕ್ ಫುಡ್ದ ಅದನ್ನೆಲ್ಲ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ಬೇಕು ರೀ ನಾವು. ಯಾಕಂತಂದ್ರೆ ಇವಾಗಿನ ಹೆಲ್ತ್ ಒಂದು ಸ್ವಲ್ಪ ಏರಾಪಿರಿ ಆದ್ರೂ ಇವಾಗ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಇದಾವೆ ರೀ. ಇವಾಗ ಮೊದಲಿನಷ್ಟು ನಮ್ಗೆ ಕೆಪಾಸಿಟಿನೂ ಇಲ್ಲ ತಡ್ಕೊಳಕ್ಕೆ.
ಸೊ ನಾವು ಮಕ್ಕಳಿಗೆ ಆದಷ್ಟು ಒಳ್ಳೆ ಪ್ರೋಟೀನನ್ನು ಕೊಡ್ತಾ ಹೋಗೋಣ. ಮತ್ತು ಮಕ್ಕಳಿಗಷ್ಟೇ ಕೊಡ್ಬೇಕಂತ ನಾವು ಯಾವ ಥರ ತಿಂತೀವಿ ಅವರು ಅದೇ ತಿಂತಾರೆ. ಸೊ ನಾವು ಫಸ್ಟ್ ಚೆನ್ನಾಗಿ ಏನೆಲ್ಲ ಮಾಡ್ಬೇಕು, ಮಾರ್ನಿಂಗ್ ಆಗಿರ್ಬೋದು, ಆಫ್ಟರ್ನೂನ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ನಾವು ಫಸ್ಟ್ ಸೆಟ್ ಆಗ್ಬೇಕು ರೀ. ನಾವು ಎಲ್ಲ ಕರ್ದಿದ್ದ ಜಾಸ್ತಿ ಐಟಮ್ಸ್ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಅವ್ರಿಗೂ ಅದೇ ತಿನ್ಬೇಕಂತ ಆಸೆ ಆಗ್ತೈತಿ. ಸೊ ನಾವೇ ಫಸ್ಟ್ ಚೆನ್ನಾಗಿರ್ತಕ್ಕಂಥ ಅಡುಗೆ ಆಗಿರ್ಬೋದು, ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥದ್ದು ಕಾಳಾಗಿರ್ಬೋದು, ಪಲ್ಯಕ್ಕೆ ಈ ಥರ ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ಅವ್ರು ಅದನ್ನು ನೋಡಿ, ಅದನ್ನು ನಾವು ತಿನ್ನೋದು ನೋಡಿ ಅವರು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಸೊ ನಾನು ನಿಮಗೆ ಹೇಳೋದು ಒಂದೇ, ಜಾಸ್ತಿ ನಾವು ಬಾಯಿ ರುಚಿ ನೋಡೋಕ್ಕಿಂತ ಈ ಥರ ಏನು ಪ್ರೋಟೀನ್ ಇರ್ತಾವಲ್ಲ ಅದನ್ನು ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋಣಂತ ನಾನು ನಿಮ್ಗೆ ಹೇಳ್ತೇನೆ. ಆನಂತರ ಪಲಾವಿಗೆಲ್ಲ ಒಗ್ಗರಣೆ ಹಾಕಿ ಆಯ್ತು ರೀ. ಗ್ಯಾಸ್ ಕಟ್ಟಿ ಒಳಗೆ ಜಾಸ್ತಿ ಸಾಮಾನು ಇದ್ವು ಅಂದ್ರೆ ಒಂಥರ ಇರಿಟೇಷನ್ ಅನಿಸ್ತಿರ್ತೈತಿ. ಸೊ ಬೇಗ ಬೇಗ ಅದನ್ನೆಲ್ಲ ತೆಗೆದಿಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ್ರಿ. ಆನಂತರ ಸ್ವಲ್ಪ ಚಪಾತಿ, ಇವತ್ತು ಹಬ್ಬ ಆಗಿರೋದ್ರಿಂದ ನಮ್ಗೆ ಕೆಂಪು ಚಟ್ನಿ ಬೇಕು ರೀ. ಉತ್ತರ ಕರ್ನಾಟಕದ ಮಂದಿಗೆ ಕೆಂಪು ಚಟ್ನಿ ಇದ್ರೆ ಒಂದು ರೊಟ್ಟಿ ಜಾಸ್ತಿ ಹೋಗ್ತೈತಿ. ಸೊ ಇವಾಗ ಕೆಂಪು ಚಟ್ನಿ ಕೂಡ ನಾನು ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನೋಡಿರಿ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಕೂಡ ಆ್ಯಡ್ ಮಾಡ್ತೇನೆ ನಾನು. ಇದು ಅಡಿಷ್ನಲ್ ರೀ. ಇವಾಗೆಲ್ಲ ಆಯ್ತು ನೋಡಿರಿ. ದೇವಸ್ಥಾನಕ್ಕೆ ಹೋಗ್ತಾ ಈ ದಿನವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank.